ದೇವೇಗೌಡರು ಕುಟುಂಬ ಖರೀದಿ ಮಾಡ್ತೀನಿ ಅಂತ ಹೇಳಿಲ್ಲ ನಾನು ನಾನ್ ಕುಮಾರ್ ಕೇಳ್ರಿ ಇಲ್ಲಿ ಯಾರು ದೇವೇಗೌಡರು ಕುಟುಂಬ ಖರೀದಿ ಮಾಡೋಕೆ ಕೆಪಾಸಿಟಿ ಶಕ್ತಿ ಇದೆಯಾ ಕುಮಾರ್ ಸ್ವಾಮಿ ಕೈ ಶಕ್ತಿ ನಾನ್ ಕೇಳ್ರಿ ನಿಮ್ಮ ಮಾತಿಗೆ ಗೊತ್ತರ ಕೊಡ್ತಾರ ಈಗ ದೇವೇಗೌಡರು ಕುಟುಂಬಕ್ಕೆ ಖರೀದಿ ಮಾಡೋದು ಯಾವ್ದಾನ ಶಕ್ತಿ ಯಾರ್ಗನ ಶಕ್ತಿ ಇದೆಯಾ ಯಾರ ಯಾರ್ಗನ ಶಕ್ತಿ ಇದ್ಯಾ ನಾನು ಕುಮಾರಸ್ವಾಮಿ ಅವರು ಮುಸಲ್ಮಾನ್ ಮತದಾರರನ್ನು ದುಡ್ಡು ಕೊಟ್ಟು ಕೊಂಡ್ಕೊಳಕ್ಕೆ ಕೊಟ್ಟಿದ್ದು ಆ ಹಿನ್ನೆಲೆಯಲ್ಲಿ ಹೇಳಿರೋದು ನಾನು ದೇವೇಗೌಡರು ಕುಟುಂಬಕ್ಕೆ ಯಾರನ್ನ ಖರೀದಿ ಮಾಡೋ ಶಕ್ತಿ ಇದೆಯಾ ಯಾರಿಗನ್ನ ಈ ರಾಜ್ಯದಲ್ಲಿ ಶಕ್ತಿ ಇದೆಯಾ ಸಾಧ್ಯ ಅದು ಇಲ್ಲ ನಾನು ಹೇಳ್ತಾ ಇರೋದು ನಾನು ಹೇಳಿದ್ದೀನಿ ಏ ಯಾವ ಯಾವ ಹಿನ್ನೆಲೆಯಲ್ಲಿ ಹೇಳಿದೆ ನಾನು ಅವರು ಮುಸಲ್ಮಾನ್ ಅವರೇ ಮುಸಲ್ಮಾನ್ ಓಡ್ಬೇಡ ಅಂದರು ನನ್ನ ಮುಸಲ್ಮಾನ್ ನನ್ನ ತವ ಬರಬೇಡಿ ನಾನು ನಿಮ್ಮ ತಗ ಬರೋಲ್ಲ ನಿಮ್ಮ ಮತ ಬೇಕಾಗಿಲ್ಲ ಅಂದರು ಈಗ ಚುನಾವಣೆ ಬಂದಿದೆ ಅಂತ ಹೇಳ್ಬಿಟ್ಟು ನೀವು ಮುಸಲ್ಮಾನ ದುಡ್ಡು ಕೊಟ್ಟು ಕೊಂಡ್ಕೊಳಕ್ಕೆ ಕೊಟ್ಟಿದ್ದೀರಾ ನೋಡಿರ್ಬೋದು ಸೋಷಿಯಲ್ ಮೀಡಿಯಾ ವೈರಲ್ ಆಗ್ತಾ ಇದೆ ಎರಡು ಎರಡು ಸಾವಿರ ರೂಪಾಯಿ ಕೊಟ್ಟು ಏನೋ ಜಾನಿಮಾಜ್ ಅಂತೀವಿ ನಾವು ಪ್ರೇಯರ್ ಮಾಡ್ತೀವಲ್ಲ ನಮಾಜ್ ಮಾಡ್ತೀವಲ್ಲ ಅದಕ್ಕೆ ಜಾನಿಮಾಜ್ ಅಂತೀವಿ ಒಂದು ಜಾನಿಮಾಜ್ ಮತ್ತು ಒಂದು ಯಾಸಿನ್ ಅಂತೀವಿ ಕುರಾನ್ ಆ ಕೊಟ್ಟು ಅದು ಕೊಂಡ್ಕೊಳಕ್ಕೆ ಕೊಟ್ಟಿದ್ರು ಆ ಹಿನ್ನೆಲೆ ಹೇಳಿದ್ದೀನಿ ನಾನು ಅಲ್ಲ ಅಶೋಕ್ ಅದಕ್ಕೆ ಹೇಳಿದ್ದಾರೆ ಸರ್ ಇಲ್ಲಿ ಪಾಕಿಸ್ತಾನದಿಂದ ಇರಾನ್ ಇರಾಕಿಂದ ಅಮೌಂಟ್ ತರ್ತಾರ ಅನ್ನೋದು ಕೂಡ ಪ್ರಶ್ನೆ ಆಗಿದೆ ಏನಕ್ಕೆ ಅಂತ ದುಡ್ಡು ಕೊಟ್ಟು ಕೊಂಡುಕಂತೀವಿ ನಾವು ಅಂತ ಹೇಳಿದ್ರಲ್ಲ ಇಲ್ಲಲ್ಲ ನಾನು ಏನು ಹೇಳಬಾಸು ಕುಮಾರಸ್ವಾಮಿ ಕುಮಾರಸ್ವಾಮಿ ಅಂದರೆ ಮುಸಲ್ಮಾನ್ ಓಟ್ನ ಅವ್ರು ಕೊಂಡ್ಕೊಳಕ್ಕೆ ಒಟ್ಟಿದ್ದಾರೆ ನಾವು ಅದಕ್ಕೆ ಬಿಕೋ ಬಿಕೋ ಆಗಲ್ಲ ದುಡ್ಡಿಂದ ಕೊಂಡ್ಕೊಳಕ್ಕೆ ಸಾಧ್ಯ ದುಡ್ಡಿಂದ ಕೊಂಡ್ಕೊಳಕ್ಕೆ ಸಾಧ್ಯ ಆಗೋಲ್ಲ ಅಂತ ಹೇಳಿದ್ದೀನಿ ಆಯ್ತು ಹೇಳಿದ್ದಾರೆ ಕೇಳ್ರಿ ಇಲ್ಲಿ ನಾನು ಬಸ್ ಬಸ್ ಮಾಲೀಕ ನಾನು ನನ್ನಿಂದ ನನ್ನ ತಾತನ ಕಾಲ ಅಲ್ಲಿಂದ ನಾನು ಬಸ್ ಮಾಲೀಕ ನಾನು ಕುಮಾರಸ್ವಾಮಿಗೋಸ್ಕರ ಬಸ್ ಓಡಿಸಿರೋದು ನಾನು ಇದೇ ಕುಮಾರಸ್ವಾಮಿಗೆ ಮುಖ್ಯಮಂತ್ರಿ ಮಾಡೋಕ್ಕೆ ರಾಜ್ಪಾಲ ತಗೋದಿರಲಿಲ್ಲ ಎಮ್ ಎಲ್ ಎ ಕರ್ಕೊಂಡು ಹೋಗುವಾಗ ನಾನು ಬಸ್ ಓಡಿಸಿಕೊಡಿದ್ದು ನಾನು ಬಸ್ ಮಾಲೀಕ ನಾನು ಇವತ್ತಿಂದ ಇಲ್ಲ ಬಿಫೋರ್ ಇಂಡಿಪೆಂಡೆನ್ಸ್ ಬಿಫೋರ್ ಇಂಡಿಪೆಂಡೆನ್ಸ್ ಯಾರು ಆಗ